ನಮಸ್ಕಾರ ರೀ, ಬರ್ರಿ ಇವತ್ತ ಏಕ್ದಮ್ ಮೆತ್ತ ಮೆತ್ತಗ ಮತ್ತು ಹಿಂಗೆ ಉಬ್ಬಿ ಬರಂಗ ಚಪಾತಿ ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಿ ರೀ. ಎರಡು ಪದ್ರಿಂದು, ಮೂರು ಪದ್ರಿಂದು ಮತ್ತು ನಾಲ್ಕು ಪದ್ರಿಂದ ಚಪಾತಿ ಮಾಡ್ಲಕ್ಕ ಪರ್ಫೆಕ್ಟ್ ಮೆಜರ್ಮೆಂಟ್ನಾಗ ಹಿಟ್ಟು ಹೆಂಗೆ ನಾದಿ ಚಪಾತಿ ಮಾಡ್ಬೇಕಂತ ಇವತ್ತಿನ ವಿಡಿಯೋದಾಗ ತೋರಿಸ್ತೀನಂತ್ರಿ. ಈ ಚಪಾತಿ ಮಾಡ್ಲಕ್ಕ ಎರಡು ಬಟ್ಟಲು ನಾ ಇಲ್ಲಿ ಗೋಧಿ ಹಿಟ್ಟು ತೊಗೊಂಡೇನ್ರಿ. ಈಗ ಇದ್ರಾಗ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಂತ್ರಿ. ಹಾಗೆ ಒಂದು ಎರಡು ಚಮಚ ಎಣ್ಣೆ ನಾವು ಹಾಕಬೇಕಾಗ್ತದ್ರಿ. ಅಂದ್ರೆ ನಮ್ಮ ಚಪಾತಿ ಇಲ್ಲಿ ಸಾಫ್ಟ್ ಆಗ್ತಾವ್ರಿ. ಒಣಾದೆ ಒಂದು ಸಲ ಕಲಿಸ್ಕೊತೀನಂತ್ರಿ. ಮತ್ತೀಗ ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಹಾಕೋತಾ ಏನು ಮಾಡ್ತೀನಿ ರೀ, ಒಂದು ಹಿಟ್ಟಿಲ್ಲಿ ರೆಡಿ ಮಾಡ್ಕೋತೀನಿ ರೀ. ಒಂದೇ ಸಲಕ್ಕೆ ನಾವು ನೀರು ಹಾಕ್ಲಕ್ಕ ಹೋಗಬಾರ್ದು. ಈಗ ನಾನು ನಿಮಗೆ ಮುಂದೆ ಹೇಳ್ತೀನಂತ, ಎರಡು ಬಟ್ಟಲು ಹಿಟ್ಟಿಗೆ ನಾ ಎಷ್ಟು ಬಟ್ಟಲು ನೀರು ಯೂಸ್ ಮಾಡಿನಂತ ಮುಂದೆ ತೋರಿಸ್ತೀನಂತ್ರಿ. ನೋಡ್ರಿ, ಒಂದು ಬಟ್ಟಲು ನೀರಾಗ ಇಷ್ಟೇ ಉಳ್ಕೊಂಡವ್ರಿ, ಅವಿಷ್ಟು ಹಾಕ್ಬಿಡ್ತೀನಂತ್ರಿ. ಅಂದ್ರೆ ಇದೇ ಮೆಜರ್ಮೆಂಟ್ ನೋಡ್ರಿ, ಎರಡು ಬಟ್ಟಲು ಹಿಟ್ಟಿಗೆ ಒಂದು ಬಟ್ಟಲು ನೀರು ನೋಡ್ರಿ. ಅಂದ್ರೆ ಹಿಟ್ಟು ಎಷ್ಟು ತಗೋತೇವಲ್ಲ ಅದರ ಅರ್ಧ ನೀರು ಬೇಕಾಗ್ತದ್ರಿ. ಒಂದು ಹನಿ ಹೆಚ್ಚಿಗೂ ಬೇಕಾಗಲ್ರಿ, ಒಂದು ಹನಿ ಕಮ್ಮಿನೂ ಬೇಕಾಗಲ್ರಿ. ಚಲೋ ನಾದ್ಕೊಂಡು ಮ್ಯಾಲೆ ಮುಚ್ಚಿ ಒಂದು ಹತ್ತು ನಿಮಿಷರ ಬಿಡ್ಬೇಕ್ರಿ. ಟೈಮ್ ಹೆಚ್ಚಿಗಿತ್ತಂದ್ರೆ ಹೆಚ್ಚಿಗೆ ಬಿಟ್ಟರು ಏನಾಗಲ್ರಿ. ಒಂದು ಹತ್ತು ನಿಮಿಷ ಆದ್ಮೇಲೆ ಈಗ ನೋಡ್ರಿ ನಮ್ಮದು ಹಿಟ್ಟು ಚಲೋ ನೆಂದದ. ಈಗೇನಿಲ್ರಿ, ಮತ್ತು ಒಂದರ್ಲಿಂದ ಎರಡು ನಿಮಿಷ ಹಿಂಗೆ ಬಡ್ಕೋತಾ ಬಡ್ಕೋತಾ ಇದಕ್ಕೆ ಘಸ ಘಸ ನಾದ್ಕೋಬೇಕಾಗ್ತದ್ರಿ. ಎಷ್ಟು ನಾದ್ಕೋತೇವೋ ಅಷ್ಟು ಸಾಫ್ಟಾಗಿ ನಮ್ಮ ಚಪಾತಿ ಇಲ್ಲಿ ರೆಡಿ ಆಗಿಬಿಡ್ತಾವ. ನೋಡ್ರಿ, ಮಸ್ತ್ ಮೆತ್ತಗಾಗ್ಯದ ನಮ್ಮ ಹಿಟ್ಟು. ಈಗೇನು ಮಾಡ್ತೀನಪ್ಪ ಅಂತಂದ್ರೆ ಉಳ್ಳಿಗಳು ಮಾಡಿ ಇಟ್ಬಿಡ್ತೀನಂತ್ರಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ನಾಗ ಈ ಉಳ್ಳಿಗಳು ಮಾಡಿ ಇಡಬೇಕಾಗ್ತದ್ರಿ. ನಾನು ಅಷ್ಟು ದೊಡ್ಡನೂ ಇಲ್ಲರಿ, ಅಷ್ಟು ಸಣ್ಣನೂ ಇಲ್ಲ, ಮೀಡಿಯಮ್ ಸೈಜ್ ಚಪಾತಿ ಮಾಡ್ಕೊಳತ್ತೀನಿ. ಮತ್ತು ಇಲ್ಲಿ ನೋಡ್ರಿ, ಒಣ ಜೋಳದ ಹಿಟ್ಟು ಇಲ್ಲ ಗೋಧಿ ಹಿಟ್ಟು ಬೇಕಾಗ್ತದ್ರಿ ನಮಗೆ. ಈಗ ಉಳ್ಳಿಗೆ ಈ ಹಿಟ್ಟಿನಾಗ ಎದ್ದಿ ಒಂದಿಷ್ಟು ಲಾಟಿಸ್ಕೊತೀನಂತ್ರಿ, ಸ್ವಲ್ಪ ದೊಡ್ಡದು ಲಾಟಿಸ್ಕೊತೀನಂತ. ಇದು ನೋಡ್ರಿ, ನಾ ಇಲ್ಲಿ ನಾಲ್ಕು ಪದರಿಂದ ಚಪಾತಿ ಹೆಂಗೆ ಫೋಲ್ಡ್ ಮಾಡ್ಬೇಕಂತ ತೋರಿಸ್ತೀನಂತ. ಒಂದಿಟ್ಟು ಎಣ್ಣೆ ಒರೆಸ್ಬೇಕಾಗ್ತದ್ರಿ, ಮತ್ತು ಒಂದಿಟ್ಟು ಒಣ ಹಿಟ್ಟು ಉದುರಿಸ್ಬೇಕಾಗ್ತದ್ರಿ. ನಾ ಇಲ್ಲಿ ಜೋಳದ ಹಿಟ್ಟು ಹಚ್ಚಿ ಮಾಡ್ಲತ್ತೀನಿ. ಈಗ ನಾ ಹೆಂಗೆ ತೋರಿಸ್ತೀನಲ್ರಿ ಹಂಗೆ ಫೋಲ್ಡ್ ಮಾಡ್ಕೋಬೇಕ್ರಿ, ಅಂದ್ರೆ ಮಡಚ್ಕೋಬೇಕಾಗ್ತದ ಟ್ರಯಾಂಗಲ್ ಶೇಪ್ನಾಗ. ನಾ ಇಲ್ಲಿ ಈ ಉಳ್ಳಿಗೆ ಮಾಡಿಡ್ತೀನಂತ. ಇದು ಆಯ್ತು ರೀ ನಮ್ದೀಗ ನಾಲ್ಕು ಪದರಿನ ಚಪಾತಿ. ಈಗ ನೋಡ್ರಿ, ನಾ ಇಲ್ಲಿ ಮೂರು ಪದರಿಂದ ತೋರಿಸ್ತೀನಂತ ನಿಮಗೆ. ಏನಿಲ್ರಿ, ಭಾಳ ಸರಳ ಅದ. ಹಿಂಗೆ ಉದ್ದಕ್ಕೆ ಲಾಟಿಸ್ಕೋಬೇಕಾಗ್ತದ. ಮತ್ತು ನಾ ಹೆಂಗಿಲ್ ಮಾಡ್ಲತ್ತೀನಿ ನೋಡ್ರಿ, ಈ ಥರ ಮಾಡ್ಕೋಬೇಕು, ಭಾಳ ಜಲ್ದಿ ಆಗ್ತದ. ಮತ್ತು ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಒರೆಸ್ತೀನಂತ. ಹಾಗೆ ಮತ್ತು ಒಣ ಹಿಟ್ಟನ್ನು ಉದುರಿಸ್ಬಿಡ್ತೀನಂತ್ರಿ. ಮತ್ತಿಲ್ಲಿ ನಾ ಹೆಂಗೆ ಮಡಚ್ಲತ್ತೀನಲ್ರಿ ಹಂಗೆ ಮಡಚ್ಕೊಂಡ್ರೆ ಆಯ್ತು ರೀ. ಮಸ್ತ ಪದ್ರ ಪದ್ರ ಚಪಾತಿ ಮಾಡ್ಬೋದ್ರಿ ಇದರ್ಲಿಂದ. ಈಗ ಎರಡು ಪದ್ರಿನ ಚಪಾತಿ ತೋರಿಸ್ತೀನಿ ರೀ. ಸೇಮ್ ಅಮೌಂಟ್ನಾಗೆ ನಾನು ಹಿಟ್ಟು ತೊಗೊಂಡಿನಿ, ಅದ್ರಾಗ ಮತ್ತು ಎರಡು ಪೋರ್ಷನ್ ಮಾಡಿ ಹಿಂಗೆ ಉಳ್ಳಿಗಳು ಮಾಡ್ಕೊಂಡಿನಿ. ಈಗ ಎರಡು ಉಳ್ಳಿಗಳಿಗೆ ಏನು ಮಾಡ್ತೀನಿ ರೀ, ನಾನು ಸೇಮ್ ಸೈಜ್ನಾಗೆ ಲಾಟ್ಸ್ತೀನಂತ. ಅಂದ್ರೆ ಪೂರಿ ಎಲ್ಲ ಮಾಡ್ಕೋತೇವಲ್ರಿ, ಆ ಸೈಜ್ನಾಗ ಮಾಡ್ಕೊಲತ್ತೀನಂತ. ಈಗ ಇವ್ದ್ರ ಮೇಲೂ ಸ್ವಲ್ಪ ಎಣ್ಣೆ ಹಚ್ತೀನಂತ್ರಿ, ಮತ್ತು ಒಣ ಹಿಟ್ಟು ಉದುರಿಸ್ಬಿಡ್ತೀನಂತ.
ಮತ್ತೀಗ ಇವಕ್ಕೆ ಒಂದ್ರ ಮೇಲೆ ಒಂದು ಇಟ್ಬಿಡ್ತೀನಂತ ಸ್ವಲ್ಪ ಪ್ರೆಸ್ ಮಾಡ್ಕೋತೀನಿ ರೀ. ಈಗ ಇದೇ ಚಪಾತಿ ಲಾಟ್ಸೋದು ನಾ ತೋರಿಸ್ತೀನಂತ್ರಿ. ಸ್ವಲ್ಪ ಒಣ ಹಿಟ್ಟು ಹಚ್ಚಿ ಲಾಟಿಸ್ಕೊತಾ ಹೋಗ್ಬೇಕ್ರಿ. ಈವನ್ನಾಗಿ ಎಲ್ಲ ಕಡೆ ಲಾಟಿಸ್ಬೇಕ್ರಿ. ನಾವು ಜಾಸ್ತಿ ನಡುನೆ ಲಾಟಿಸ್ಬಾರ್ದು, ನಡು ತೆಳ್ಳಗ ಮತ್ತು ಅಂಚೆಲ್ಲ ದಪ್ಪ ದಪ್ಪೆ ಉಳ್ಕೊಂಡು ಬಿಡ್ತಾವ್ರಿ, ಅವು ಅಷ್ಟು ಸರಿಯಾಗಿರಲ್ರಿ ತಿನ್ಬೇಕಾದ್ರೆ. ಈಗ ನೋಡ್ರಿ, ನಾನು ಈ ಟ್ರಯಾಂಗಲ್ ಏನು ಮಾಡಿಟ್ಕೊಂಡಿದ್ದಲ್ರಿ ನಾಲ್ಕು ಪದರಿನ ಚಪಾತಿ, ಅದನ್ನು ಮಾಡೋದು ತೋರಿಸ್ತೀನಂತ್ರಿ. ಎಲ್ಲನೂ ತೋರಿಸ್ಕೊಂಡು ಕೊಡ್ಲಕ್ಕ ಆಗಲ್ಲರಿ, ಹೀಗಾಗಿ ನಾನು ಇವೆರಡೇ ಇಲ್ಲಿ ತೋರಿಸ್ಲತ್ತೀನಿ ರೀ. ನೀವು ಯಾವುದೇ ಮಾಡ್ರಿ ಅಂದ್ರೆ ಎಷ್ಟೇ ಪದರಿನ ಚಪಾತಿ ಮಾಡಿರಿ, ನಾ ಹೇಳಿದ ಮೆಜರ್ಮೆಂಟ್ನಾಗ ಹಿಟ್ಟು ನಾದಿ ಮತ್ತು ನಾ ಹೆಂಗೆ ಹಿಟ್ಟು ನಾದ್ಕೊಂಡಿನಲ್ರಿ ಹಂಗೆ ಮಾಡ್ಕೊಂಡ್ರೆ ಯಾವ ಚಪಾತಿ ಮಾಡಿದ್ರು ನೋಡ್ರಿ ಮಸ್ತ್ ಸಾಫ್ಟ್ ಸಾಫ್ಟ್ ಆಗ್ತಾವ್ರಿ. ಈ ಕಡೆ ಹಂಚಿನೂ ಬಿಸಿ ಆಗ್ಯದ್ರಿ. ಮತ್ತು ಈಗ ಬಿಸಿ ಬಿಸಿ ಹಂಚಿನ ಮೇಲೆ ಎಣ್ಣೆ ಹಚ್ಕೋತಾ ಹಚ್ಕೋತಾ ನೋಡ್ರಿ ದೊಡ್ಡ ಉರಿ ಇಟ್ಟು ಪಲ್ಟಾಸ್ಕೋತಾ ಪಲ್ಟಾಸ್ಕೋತಾ ಇವಕ್ಕೆ ಬೇಯಿಸ್ತೀನಂತ್ರಿ. ನೋಡ್ರಿ ಏನು ಮಸ್ತ್ ಕಲರ್ ಬಂದಾವಂತ. ಹಾಗೆ ನೋಡ್ರಿ ಎಲ್ಲ ಉಳ್ದಿವು ಚಪಾತಿಗಳಿಗೂ ಇದೇ ಥರ ನಾನು ಲಾಟ್ಸಿ ಬೇಯಿಸಿ ಇಟ್ಬಿಡ್ತೀನಂತ್ರಿ. ಒಂದು ಸಲ ಮಾಡಿಟ್ರಂದ್ರೆ ನೀವು ಮುಂಜಾನೆ ಮಾಡಿಟ್ರೆ ಸಂಜೆ ತನ ಯಾಕ್ರಿ ಮರದಿನ ತನೂ ಅಷ್ಟೇ ಮೆತ್ತಗಿರ್ತಾವ್ರಿ. ಮತ್ತೇನಾರ ಅರಿವಂದ್ರೆ ಸ್ವಲ್ಪ ಎಣ್ಣೆ ಹಚ್ಚಿ ಹಂಚಿನ ಮೇಲೆ ಹಾಕಿ ಬಿಸಿ ಮಾಡಿದ್ರಿ ಅಂದ್ರೆ ಮತ್ತೆ ಮೆತ್ತಗೂ ಆಗ್ತಾವ್ರಿ, ಹಾಗೆ ಸ್ವಲ್ಪ ಕುರ್ಕುರ್ನೂ ಆಗ್ತಾವ್ರಿ. ಹಂಗಾದ್ರೆ ಯಾರಿಗೆ ಬರಲ್ಲಲ್ರಿ ಅವರು ಒಂದು ಸರ್ತಿ ಹಿಂಗೆ ಟ್ರೈ ಮಾಡಿ ನೋಡ್ರಿ, ಭಾಳ ಜನಕ್ಕೆ ಬರ್ತದ ಮಾಡ್ಲಕ್ಕ. ಆದ್ರೆ ಯಾರಿಗೆ ಬರಲ್ಲಲ್ರಿ ಅವರು ಒಂದು ಸಲ ಈ ಥರ ಟ್ರೈ ಮಾಡಿ ನೋಡ್ರಿ. ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಯಾರಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಹೀಗೆ ಸಬ್ಸ್ಕ್ರೈಬ್ನು ಮಾಡ್ಕೋರಿ. ಹಾಗಾದ್ರೆ ಮತ್ತೆ ಸಿಗ್ತೀನಂತ್ರಿ ಮುಂದಿನ ವೀಡಿಯೋದಾಗ. Thank you.